ದೀಕ್ಷಾ ಬೆಳಗ್ಗೆ ಸ್ನಾನ ಮಾಡಿ ಲಂಗ ದಾವಣಿ ಉಟ್ಟು ನಿಂತಿರುವಾಗ ಶ್ರುತಿ ಸ್ನಾನ ಮುಗಿಸಿ ಬಾತ್ರೂಮಿಂದ ಹೊರಗೆ ಬರ್ತಾಳೆ. ದೀಕ್ಷಾಳನ್ನು ಕಂಡು ಕೂಡಲೇ ಶ್ರುತಿ ಕಣ್ರೆಪ್ಪೆ ಬಡಿಯದೆ ಅವಳನ್ನೇ ನೋಡ್ತಾ ನಿಂತಳು. ದೀಕ್ಷಾ ತಿರುಗಿ ನೋಡಿದಾಗ ತನ್ನನ್ನೇ ನೋಡ್ತಾ ಬಾಯಿ ತೆರೆದು ನಿಂತಿರೋ ಶ್ರುತಿಯನ್ನು ಕಂಡ್ಲು. ಶ್ರುತಿ, ನೀನು ಯಾಕೆ ಹೀಗೆ ನೋಡ್ತಿದ್ಯಾ? ಯಪ್ಪಾ, ಇದ್ಯಾರು ದೇವತೆ? ದೀಕ್ಷಾ, ನಿನ್ನ ನೋಡೋದಕ್ಕೆ ಎಷ್ಟು ಚೆನ್ನಾಗಿದೆ. ನೀನು ಅಲಂಕಾರ ಮಾಡ್ಕೊಳ್ಳೋದು ಅದ್ಭುತವಾಗಿ ಕಾಣ್ತಿದ್ದೆ. ಈಗ ಅಲಂಕಾರ ಮಾಡ್ಕೊಂಡ ಮೇಲಂತೂ ಒಂದು ರಕ್ಷಣೆಯೂ ಇಲ್ಲ. ಇಂದು ಎಲ್ಲ ಹುಂಜಗಳ ಕಣ್ಣು ನನ್ನ ದೀಕ್ಷಾ ಮೇಲೆಯೇ ಇರುತ್ತದಲ್ವೇ? ಅಯ್ಯೋ ಶ್ರುತಿ, ಸಾಕು ನನ್ನ ಹೊಗಳಿದ್ದು. ನನಗಾದರೆ ಈಗಲೇ ಏನೋ ಒಂದು ಆತಂಕ ಶುರುವಾಗಿದೆ. ನಿನ್ನ ಆತಂಕ ಏನಂತ ನಂಗೆ ತಿಳಿದಿದೆ ಮಗಳೇ. ವಿಕ್ರಮ್ ಸರ್ ನೋಡಿದ್ರೆ ಏನಾಗುತ್ತೋ ಎಂಬ ಭಯ ಅಲ್ವೇ? ಅವ್ರು ನೋಡಲಿ, ಅವ್ರಿಗೆ ಇಷ್ಟ ಇಲ್ಲದಂತೆ ನೀನು ಕಂಡ್ರೆ ಆ ರಾಕ್ಷಸ ಹೇಗೆ ಪ್ರತಿಕ್ರಿಯಿಸ್ತಾನೆ ಅಂತ ನನಗೊಮ್ಮೆ ನೋಡಬೇಕು. ಆದರೂ ಶ್ರುತಿ, ನನಗೆ ಬಾ ಇಲ್ಲಿ, ಹೀಗೆ ನಿಂತು ಗೊಣಗಬೇಡ. ಆಮೇಲೆ ದೀಕ್ಷಾ ಏನೂ ಹೇಳೋದಕ್ಕೆ ಹೋಗಲಿಲ್ಲ. ಇನ್ನೂ ಹೇಳಿದ್ರೆ ಶ್ರುತಿ ಕೋಪಿಸ್ಕೊಳ್ತಾಳೆ ಅಂತ ಅವಳಿಗೆ ತಿಳಿದಿತ್ತು. ಹಾಗೆ ಶ್ರುತಿ ಸ್ಕೂಟಿಯಲ್ಲಿ ಅವರು ಕಾಲೇಜ್ಗೆ ಹೊರಟರು. ಕಾಲೇಜ್ ಗೇಟ್ ದಾಟಿ ಬರ್ತಾ ಇರೋ ದೀಕ್ಷಾಳನ್ನು ಕಂಡು ಎಲ್ಲರೂ ಹಾಗೆ ನಿಂತ್ಬಿಟ್ರು. ಎಲ್ಲ ಕಣ್ಣುಗಳು ಅವಳ ಮೇಲೆಯೇ ಇದ್ವು. ಕ್ಲಾಸಿಗೆ ಬಂದ ತಕ್ಷಣ ದೀಕ್ಷಾಳಿಗೆ ಉಸಿರು ಕಟ್ಟದಂತ ಅನ್ನಿಸ್ತು. ಯಾಕಂದರೆ ಎಲ್ಲರೂ ತನ್ನನ್ನೇ ನೋಡ್ತಾ ಇರೋದು ಅವಳಿಗೆ ಮುಜುಗರವನ್ನು ತಂತು. ಶ್ರುತಿ ಹೇಳಿದ ಕಾರಣ ಸ್ವಲ್ಪ ಹೊಟ್ಟೆ ಕಾಣೋ ರೀತಿಯಲ್ಲಿ ದಾವಣಿಯನ್ನು ಉಟ್ಟಿದ್ಲು. ಆದ್ದರಿಂದ ಕೆಲವು ಹುಡುಗರು ಒಂಥರ ವಿಚಿತ್ರವಾಗಿ ನೋಡ್ತಿದ್ರು. ಇದೆಲ್ಲವೂ ಅವಳಿಗೆ ಬಹಳ ಕಷ್ಟ ಅನ್ನಿಸ್ತು. ದೀಕ್ಷಾ, ನೀನು ಯಾಕೆ ಮುಖ ಸಪ್ಪಗೆ ಮಾಡ್ಕೊಂಡು ಕೂತಿದ್ಯಾ? ನನಗೆ ಆಗ್ತಿಲ್ಲ ಶ್ರುತಿ, ಆ ಹಿಂದಿನ ಸೀಟ್ನಲ್ಲಿರೋ ಹುಡುಗರೆಲ್ಲ ಒಂಥರ ನೋಡ್ತಿದ್ದಾರೆ. ಅವರ ಜಬರ್ದಸ್ತಿಗೆ ನಾನು ಆಮೇಲೆ ಮದ್ದು ಕೊಡ್ತೀನಿ. ಸದ್ಯಕ್ಕೆ ನೀನು ಈ ಅಸೈನ್ಮೆಂಟ್ಸ್ ಎಲ್ಲವನ್ನ ಸ್ಟಾಫ್ ರೂಮ್ಗೆ ಹೋಗಿ ವಿಕ್ರಮ್ ಸರ್ ಕೊಟ್ಟು ಬಾ. ನಾನಾ ಒಬ್ಳೇನಾ? ನನಗೆ ಭಯ ಆಗ್ತಿದೆ ಶ್ರುತಿ, ದಯವಿಟ್ಟು ನೀನು ಬಾ. ಲೇಯ್, ಒಂದೇಟ್ ಕೊಡ್ತೀನಿ, ನೀನು ಯಾಕೆ ಹೆದರ್ತೀಯ? ನೀನು ಹೋಗ್ತಿರೋದು ಸ್ಟಾಫ್ ರೂಮ್ಗೆ ಹೊರತು ವಿಕ್ರಮ್ ಸರ್ ಅವ್ರನ್ನ ವೈಯಕ್ತಿಕವಾಗಿ ಭೇಟಿ ಮಾಡಲಿಕ್ಕಲ್ಲ. ಸ್ಟಾಫ್ ರೂಮ್ನಲ್ಲಿ ಅವರು ಖಂಡಿತವಾಗಿಯೂ ನಿನ್ನ ಜೊತೆ ಕೆಟ್ಟದಾಗಿ ವರ್ತಿಸೋದಿಲ್ಲ. ಆದ್ದರಿಂದ ಧೈರ್ಯವಾಗಿ ಹೋಗ್ಬಿಡ್ಬಾ. ದೀಕ್ಷಾ ಅಸೈನ್ಮೆಂಟ್ಗಳೊಂದಿಗೆ ಸ್ಟಾಫ್ ರೂಮ್ಗೆ ಹೋದ್ಲು. ಹೆಚ್ಚಿನ ಶಿಕ್ಷಕರೆಲ್ಲರೂ ಅಲ್ಲೇ ಇದ್ದರು. ಎಲ್ಲರೂ ದೀಕ್ಷಾಳನ್ನೇ ನೋಡಿದ್ರು. ಆಹಾ, ಇದ್ಯಾರು ದೀಕ್ಷಾ, ಇವತ್ತು ಬಹಳ ಸುಂದರ ಆಗಿದೆಯಲ್ಲ ಅಂತ ಸರಳ ಟೀಚರ್ ಹೇಳುವಾಗ ಯಾವುದೋ ಪುಸ್ತಕ ಓದ್ತಿದ್ದ ವಿಕ್ರಮ್ ತಲೆ ಎತ್ತಿ ನೋಡ್ದ. ತಲೆ ಎತ್ತಿದ ತಕ್ಷಣ ಅವನ ಕಣ್ಣುಗಳು ನೇರವಾಗಿ ಸ್ವಲ್ಪ ಬಟ್ಟೆ ಸರಿಯದ ಅವಳ ಹೊಟ್ಟೆ ಭಾಗಕ್ಕೆ ಬಿದ್ವು. ಅದನ್ನು ಕಂಡು ಕೂಡಲೇ ಅವನ ಮುಖ ಕೋಪದಿಂದ ಬಿಗಿಯಾಯಿತು. ದೀಕ್ಷಾಳನ್ನು ಸುಡುವಂತಹ ನೋಟದಿಂದ ನೋಡ್ದ. ಅವಳು ವಿಕ್ರಮನ ಟೇಬಲ್ ಹತ್ರ ಹೋದ್ಲು. ಸರ್, ಅಸೈನ್ಮೆಂಟ್. ಹ್ಞೂ, ಅಲ್ಲೇ ಇಡು, ಗಂಭೀರವಾಗಿ ಅವನು ಹೇಳ್ದ. ದೀಕ್ಷಾ, ಇವತ್ತೇನೋ ಹುಟ್ಟಿದ ಭವೇ, ದಾವಣಿ ಉಟ್ಟು ಹಳ್ಳಿ ಸುಂದರಿಯಂತೆ ಬಂದಿದೆಯಾ? ಹುಟ್ಟಿದಬ್ಬ ಏನೂ ಇಲ್ಲ ಟೀಚರ್, ಶ್ರುತಿಗೆ ನನ್ನನ್ನು ಹೀಗೆ ನೋಡಬೇಕು ಎಂಬ ಆಸೆ ಇತ್ತು, ಅದಕ್ಕೆ ಹುಟ್ಟಿದ್ದು ಅಷ್ಟೆ. ಆಹಾ, ಹಾಂ, ಒಡೆದಾಡೋ ಹುಡುಗಿಯದೊಂದು ಮಾತು. ಅವಳು ಒಳ್ಳೆಯವಳು ಟೀಚರ್, ಹೀಗೆಲ್ಲ ಇರ್ತಾಳಷ್ಟೇ, ಅದು ನಮಗೆ ಗೊತ್ತಿದೆ. ಏನೇ ತುಂಟಾಟ ಮಾಡಿದ್ರೂ ಚೆನ್ನಾಗಿ ಓದ್ತಾಳೆ, ಅದಕ್ಕೆ ಎಲ್ರಿಗೂ ಅವಳಂದರೆ ಇಷ್ಟ. ದೀಕ್ಷಾ ಜೊತೆ ಎಲ್ಲರೂ ಮಾತಾಡ್ತಾ ಇದ್ರು. ವಿಕ್ರಮ್ ಅವಳ ಹೊಟ್ಟೆ ಕಡೆಯೇ ನೋಡ್ತಾ ಇದ್ದ. ಒಂದು ಪಿನ್ ಹಾಕಿ ಅದನ್ನು ಮುಚ್ಚದೆ ಸೀರೆ ಉಟ್ಟಿದ್ದನ್ನು ನೋಡಿ ಅವನು ಕೋಪದಿಂದ ಅಡಿಯಿಂದ ಮುಡಿಯವರೆಗೆ ನಡುಗ್ದ. ಮೇಡಮ್, ನಾನು ಕ್ಲಾಸಿಗೆ ಹೋಗ್ಲಾ? ಆ ದೀಕ್ಷಾ, ನೀನು ಕಳೆದ ದಿನ ಕೆಲವು ಪುಸ್ತಕಗಳನ್ನ ಕೇಳಿದೆಯಲ್ಲ ಓದಲಿಕ್ಕೆ, ಅವು ಲೈಬ್ರರಿಗೆ ಬಂದಿವೆ. ಈ ಅವಧಿ ನಿಮಗೆ ಬಿಡುವಿನ ಅವಧಿ ಅಲ್ವಾ? ಹೋಗಿ ಆ ಪುಸ್ತಕಗಳನ್ನ ನೋಡ್ಕೋ. ಸರಿ ಮೇಡಮ್, thank you. ದೀಕ್ಷಾ ಲೈಬ್ರರಿಗೆ ಹೋದ್ಲು. ಅವಳಿಗೆ ಬೇಕಾದ ಪುಸ್ತಕಗಳು ತೀರಾ ಕೊನೆಯಲ್ಲಿದ್ವು. ಅವಳು ಅಲ್ಲಿಗೆ ನಡೆದ್ಲು. ಅಷ್ಟರಲ್ಲಿ ಒಂದು ಕೈ ಅವಳನ್ನ ಎಳೆದು ಗೋಡೆಗೆ ಒತ್ತಿ ಹಿಡಿತು. ದೀಕ್ಷಾ ಒಮ್ಮೆ ಬೆಚ್ಚ ಬಿದ್ಲು. ತಿರುಗಿ ನೋಡೋ ಅಷ್ಟರಲ್ಲಿ ಮುಂದೆ ರೌದ್ರಾವತಾರ ತಳೆದ ವಿಕ್ರಮ್ ನಿಂತಿದ್ದ. ಮೊದಲು ಅವಳು ಸ್ವಲ್ಪ ಗಾಬರಿ ಆದರೂ ಶ್ರುತಿಯ ಮಾತುಗಳು ನೆನಪಿಗೆ ಬಂದ ತಕ್ಷಣ ಅವಳು, ನನ್ನ ಬಿಡಿ ಸರ್, ನೀವೇನು ಮಾಡ್ತಿದ್ದೀರಿ, ನನ್ನ ಬಿಡಿ. ಅವಳು ಸ್ವಲ್ಪ ಧೈರ್ಯ ತಂದುಕೊಂಡು ಅವನ ಮೇಲೆ ಕೋಪಗೊಂಡ್ಲು. ನಿಲ್ಸು, ಹೆಚ್ಚು ಕೂಗಿದ್ರೆ ನಿನ್ನ ಕೊಂದು ಹಾಕ್ಬಿಡ್ತೀನಿ ನಾನು. ಯಾರಿಗೆ ತೋರ್ಸೋದಕ್ಕೆ ನೀನು ಈ ವೇಷ ಹಾಕೊಂಡು ಬಂದಿದ್ದು? ಸರ್, ನಾನು ಯಾವ ವೇಷ ಹಾಕಿದ್ರು ಹೇಗೆ ಬಂದರೂ ನಿಮಗೇನು? ಸರ್, ನೀವ್ಯಾಕೆ ಇದೆಲ್ಲ ನೋಡ್ತೀರಿ? ಓಹೋ, ನಿನ್ನ ಬಾಯಲ್ಲಿ ನಾಲಿಗೆ ಬೆಳೆದಿದೆ ಅಲ್ವಾ ದೀಕ್ಷಾ? ಹಾಗಾದರೆ ನೀನು ಕೇಳು, ನಾನು ನಿನ್ನ ವಿಷಯದಲ್ಲಿ ಹಸ್ತಕ್ಷೇಪ ಮಾಡ್ತೀನಿ. ಅದು ನಿನ್ನ ಮೇಲಿನ ಪ್ರೀತಿಯಿಂದಲ್ಲ. ವಿಚ್ಛೇದನ ಮುಗಿಯೋವರೆಗೆ ದೀಕ್ಷಾ ಇನ್ನು ನೀನು ನನ್ನ ಹೆಂಡತಿ. ನನ್ನಿಂದ ನೀನು ಯಾವಾಗ ಸಂಪೂರ್ಣವಾಗಿ ಬಿಡುಗಡೆ ಹೊಂದುತ್ತೀಯೋ ಅಲ್ಲಿವರೆಗೆ ನೀನು ಯಾವುದೇ ವಿಷಯದಲ್ಲಿ ತಲೆ ಹಾಕಲು ನನಗೆ ಅಧಿಕಾರ ಇದೆ, ಅರ್ಥ ಆಯ್ತೆ? ಅವಳು ವೇಷ ಹಾಕೊಂಡು ಬಂದಿದ್ದಾಳಂತೆ, ನೀನು ಯಾವ ಪರಪುರುಷನಿಗೆ ತೋರಿಸೋದಕ್ಕೆ ಈ ಹೊಟ್ಟೆ ತೋರಿಸ್ಕೊಂಡು ಬಂದಿದ್ಯಾ? ಇದೆಲ್ಲ ತೋರಿಸಿ ನನ್ನ ಮರಳು ಮಾಡ್ಬೋದು ಅಂದ್ಕೊಂಡಿದ್ರೆ ಅದನ್ನೆಲ್ಲ ನಿನ್ನ ಹತ್ರವೇ ಇಟ್ಕೋ, ತಿಳಿತಾ ವಿಶ್ವನಾಥನ ಮಗಳೇ? ಇನ್ನು ಮೇಲೆ ಹೀಗೆ ನನ್ನ ಕಣ್ಣಿಗೆ ಕಂಡ್ರೆ ಜೀವಂತವಾಗಿ ಸುಟ್ಟು ಹಾಕ್ತೀನಿ ನಾನು. ಅಷ್ಟು ಹೇಳಿ ಅವಳನ್ನ ತೀಕ್ಷ್ಣವಾಗಿ ನೋಡಿ ಅವನು ಹೊರಗೆ ಹೋದ. ದೀಕ್ಷಾ ಅಳುತ್ತಾ ನೆಲದ ಮೇಲೆ ಕುಸಿದು ಬಿದ್ಲು. ವಿಕ್ರಮನ ಮಾತುಗಳು ಅವಳ ಹೃದಯದಲ್ಲಿ ಅಲೆಯಂತೆ ಬಡಿತಿದ್ವು. ವಿಚ್ಛೇದನ ಸಿಗೋವರೆಗೆ ನಾನು ಹೆಂಡತಿಯಂತೆ. ಯಾಕೆ ಯಾಕೆ ವಿಕ್ರಮ್ ಅವರೇ ನನ್ನ ಹೀಗೆ ಸಾಯಿಸ್ತಿದ್ದೀರಿ? ನನ್ನ ಒಮ್ಮೆನೆ ಕೊಂದು ಬಿಡಿ ಅಂತ ಅವಳು ಅಳುತ್ತಾ ಅಂದ್ಕೊಂಡ್ಲು. ಕ್ಲಾಸಿಗೆ ಮರಳಿದ್ರು ದೀಕ್ಷಾಳಿಗೆ ಯಾವುದರಲ್ಲೂ ಗಮನ ಹರಿಸೋದಕ್ಕಾಗಲಿಲ್ಲ. ಅವಳು ಬೇಸರದಿಂದ ಇರೋದನ್ನು ಕಂಡಾಗ ಏನೋ ನಡೆದಿದೆ ಅಂತ ಶ್ರುತಿಗೆ ಅರ್ಥ ಆಯಿತು. ದೀಕ್ಷಾ, ಏನಾಯಿತು ಏನಾಯ್ತಮ್ಮ? ಶ್ರುತಿ, ನಾವು ಹಾಸ್ಟೆಲ್ಗೆ ಹೋಗೋಣ, ನನಗಿಲ್ಲಿರೋದಕ್ಕೆ ಮನಸ್ಸಿಲ್ಲ, ದಯವಿಟ್ಟು. ಅವಳ ಕಣ್ಣುಗಳು ತುಂಬಿದ್ವು. ದೀಕ್ಷಾ ಅಂಥೇಳಿ ಆ ಕಣ್ಣೀರನ್ನು ಒರೆಸು, ಯಾರಾದರೂ ನೋಡಿದರೆ. ಬಾ, ನಾವು ಮುಖ್ಯಸ್ಥರಿಗೆ ಹೇಳಿ ಹೋಗೋಣ. ಹಾಸ್ಟೆಲ್ ತಲುಪಿದ ತಕ್ಷಣ ಶ್ರುತಿಯನ್ನು ಅಪ್ಕೊಂಡು ದೀಕ್ಷಾ ಜೋರಾಗತ್ಲು.
ದೀಕ್ಷಾ, ಏನಾಯಿತು? ಯಾಕೆ ಹೀಗೆ ಅಳ್ತಿದ್ಯಾ? ಅವಳು ನಡೆದದ್ದೆಲ್ಲವನ್ನ ಶ್ರುತಿ ಹತ್ರ ಹೇಳಿದ್ಲು. ಎಲ್ಲವನ್ನು ಕೇಳಿದಾಗ ಶ್ರುತಿಗೆ ಕೋಪ ಮತ್ತು ಬೇಸರ ಒಟ್ಟಿಗೆ ಬಂತು. ಯಾಕೆ ಶ್ರುತಿ, ವಿಕ್ರಮ್ ಅವರು ನನ್ನ ಜೊತೆ ಹೀಗೆ ಮಾಡ್ತಾರೆ? ನನಗೆ ಸಹಿಸೋದಕ್ಕಾಗ್ತಿಲ್ಲ. ದೀಕ್ಷಾ, ನೀನು ಬೇಸರ ಮಾಡ್ಕೊಳ್ಬೇಡ. ಇಂದು ಸೋಲಾದರೂ ಹಿಂದೆ ಸರಿಬೇಡ. ನೀನು ಹೀಗೆ ಕಣ್ಣೀರಿನ ಧಾರಾವಾಹಿ ನಾಯಕಿಯಂತೆ ನಿಂತರೆ ಪ್ರಯೋಜನ ಇಲ್ಲ ದೀಕ್ಷಾ. ವಿಕ್ರಮ್ ಇಲ್ಲಿ ಹೇಗೆ ವರ್ತಿಸ್ತಾನೋ ಅದೇ ನಾಣ್ಯದಲ್ಲಿ ನೀನು ಮರಳಿ ಉತ್ತರ ಕೊಡಬೇಕು ಅಷ್ಟೇ. ಇದಕ್ಕೆ ಬೇರೆ ದಾರಿ ಇಲ್ಲ. ದೀಕ್ಷಾ, ಸರ್ ನಿನಗೆ ಹೇಳಿದ್ದು ವಿಚ್ಛೇದನ ಸಿಗೋವರೆಗೆ ನೀನು ಅವರ ಹೆಂಡ್ತಿ, ಆದ್ದರಿಂದ ನಿನ್ನೆಲ್ಲ ವಿಷಯದಲ್ಲಿ ತಲೆ ಹಾಕ್ತೀನಿ ಅಂತಲ್ವೇ? ಹಾಗಾದರೆ ವಿಚ್ಛೇದನ ಸಿಗೋವರೆಗೆ ಅವರು ನಿನ್ನ ಗಂಡ ಅಲ್ವಾ? ಹಾಗಾದರೆ ನಿನಗೂ ಅವ್ರ ವಿಷಯದಲ್ಲಿ ತಲೆ ಹಾಕೋ ಅಧಿಕಾರ ಇದೆ. ಇಲ್ಲ ಶ್ರುತಿ, ನನ್ನಿಂದ ಆಗೋದಿಲ್ಲ. ಯಾವುದಕ್ಕೂ ನಾನಿಲ್ಲ, ಯಾರ ಜೊತೆಯೂ ಜಗಳಕ್ಕೆ ನಾನಿಲ್ಲ. ಇದೆಲ್ಲ ನನ್ನ ವಿಧಿ, ಅದನ್ನು ನಾನು ಅನುಭವಿಸಲೇಬೇಕು. ನನ್ನ ವಿಷಯದಲ್ಲಿ ದೇವರು ಏನು ನಿರ್ಧರಿಸ್ತಾನೋ ಹಾಗೇ ನಡೀಲಿ. ದೀಕ್ಷಾ, ನೀನು ಅವರ ಜೊತೆ ಯುದ್ಧಕ್ಕೆ ಹೋಗಬೇಡ, ಆದರೆ ಅವರಿಗೆ ಬೇಕಾದನ್ನು ಸರಿಯಾದ ರೀತಿಯಲ್ಲಿ ನಾನು ಕೊಡ್ತೀನಿ ನೋಡು. ನಾಳೆ ನಮ್ಮ ಹರಟೆ ಅವಧಿಯಲ್ಲಿ ನಾನು ವಿಕ್ರಮ್ ಸರ್ನ ಅವ್ರನ್ನ ಸರಿಯಾಗಿ ವಿವರಿಸ್ತೀನಿ ನೋಡು. ಶ್ರುತಿ, ಅದು ಅದು ಇದು ಏನಿಲ್ಲ. ಈ ಶ್ರುತಿ ಹತ್ರ ವಿಕ್ರಮ್ ಸರ್ ಅವ್ರು ಯಾವುದೇ ಬೆದರಿಕೆ ನಡೆಯೋದಿಲ್ಲ. ನಾಳೆ ನಾನು ಹೇಳೋದನ್ನು ಕೇಳಿ ಅವರು ಬೆವರ್ತಾರೆ ನೋಡು. ನಾವು ಗಂಡ ಹೆಂಡತಿ ಅಂತ ನೀನು ಎಲ್ರಿಗೂ ತಿಳಿಸೋದಕ್ಕೆ ಹೊರಟಿದ್ಯಾ ಶ್ರುತಿ? ನನಗೆ ಭಯ ಆಗ್ತಿದೆ. ನೀನು ಹೆದರಬೇಡ, ನಾನಾಗಿ ಎಂದಿಗೂ ಅಂಥ ವಿಷಯವನ್ನು ಯಾರಿಗೂ ತಿಳಿಸೋದಿಲ್ಲ. ಮತ್ತೇನು ಹೇಳೋದು? ನಿನ್ನ ಪ್ಲ್ಯಾನ್ ಏನು? ಅದನ್ನೆಲ್ಲ ನಾಳೆ ನಾನು ಹೇಳುವಾಗ ಕೇಳಿ ಸಾಕು. ಈಗ ಸದ್ಯಕ್ಕೆ ಅದರ ಬಗ್ಗೆ ಯೋಚಿಸಿ ಈ ತಲೆನೋವು ಹೆಚ್ಚಿಸ್ಕೊಳ್ಬೇಡ. ಹೋಗಿ ಸ್ವಲ್ಪ ಸಮಯ ನೆಮ್ಮದಿಯಾಗಿ ಮಲಗು. ಹತ್ತು ಹತ್ತು ಪೂರ್ತಿ ಸುಸ್ತಾಗ್ಬಿಟ್ಟಿದ್ಯಾ ನೀನು. ಹ್ಞೂ, ಸ್ವಲ್ಪ ಮಲಗಬೇಕು. ಮನಸ್ಸಲ್ಲಿ ನಾಳೆ ಶ್ರುತಿ ಏನು ಹೇಳ್ಬೋದು ಅಂತ ಯೋಚಿಸ್ತಾ ದೀಕ್ಷಾ ನಿದ್ದೆಗೆ ಜಾರದ್ಲು. ಮರುದಿನ ಶ್ರುತಿ ಜೊತೆ ಕಾಲೇಜಿಗೆ ಹೋಗುವಾಗ ದೀಕ್ಷಾಳ ಮನಸ್ಸು ಪೂರ್ತಿ ಗೊಂದಲದಲ್ಲಿತ್ತು. ಶ್ರುತಿ ಇಂದಿನ ಹರಟೆ ಕಾರ್ಯಕ್ರಮದಲ್ಲಿ ಏನೆಲ್ಲ ಹೇಳಬಹುದು ಎಂಬ ಆತಂಕ ಅವಳನ್ನು ಕಾಡ್ತಾ ಇತ್ತು. ಶ್ರುತಿ, ನೀನು ಏನೆಲ್ಲ ಹೇಳೋದು ಕೊಟ್ಟಿದೀಯಾ ಅಂತ ಇದುವರೆಗೆ ಹೇಳಲೇ ಇಲ್ವಲ್ಲ, ನಂಗೆ ತುಂಬ ಟೆನ್ಷನ್ ಆಗ್ತಿದೆ. ಏನು ಬೇಡ ಶ್ರುತಿ. ಲೇ ಹುಡುಗಿ, ಒಂದು ಒದೆ ಕೊಡ್ತೀನಷ್ಟೇ. ಏನೇ ಆಗಲಿ ನಾನು ಹೇಳೋ ವಿಷಯಗಳು ಕೇಳಿದರೆ ಅದು ನಿನ್ನ ಬಗ್ಗೆ ಅಂತ ಯಾರಿಗೂ ತಿಳಿಯೋದಿಲ್ಲ. ಆದರೆ ಅದೆಲ್ಲವೂ ವಿಕ್ರಮ್ ಸರ್ಗೆ ಮಾತ್ರ ಅರ್ಥ ಆಗುತ್ತೆ, ಸಾಕಾಗಲ್ವೇ? ಆಮೇಲೆ ದೀಕ್ಷಾ ಶ್ರುತಿ ಹತ್ರ ಏನೂ ಹೇಳೋದಕ್ಕೆ ಹೋಗಲಿಲ್ಲ, ಯಾಕಂದರೆ ಅವಳಿಗೆ ಹೇಳಿ ಪ್ರಯೋಜನ ಇಲ್ಲ ಅಂತ ದೀಕ್ಷಾಳಿಗೆ ತಿಳಿದಿತ್ತು. ಮಧ್ಯಾಹ್ನ ಅವರ ಹರಟೆ ಅವಧಿ ಇತ್ತು. ಅದಕ್ಕಾಗಿ ಶಿಕ್ಷಕರು ಮತ್ತು ವಿದ್ಯಾರ್ಥಿಗಳೆಲ್ಲರೂ ಆ ಕಾಲೇಜಿನ ದೊಡ್ಡ ಹಾಲ್ನಲ್ಲಿ ಸೇರಿದ್ರು. ನಿಜಕ್ಕೂ ಇದೊಂದು ಒಳ್ಳೆಯ ಕಾರ್ಯಕ್ರಮ. ಮಕ್ಕಳಿಗೆ ತಮ್ಮ ಮನಸ್ಸನ್ನು ಶಿಕ್ಷಕರ ಮುಂದೆ ತೆರೆಯಲು ಇರೋ ಒಂದು ಅವಕಾಶವೇ ಈ ಹರಟೆ ಅವಧಿ. ಎಲ್ಲರೂ ಹಾಲ್ನಲ್ಲಿ ಬಂದು ಕೂತರು. ದೀಕ್ಷಾಳಿಗಾದರೆ ಹೃದಯ ಈಗಲೇ ಒಡೆದು ಹೋಗುವಂಥ ಸ್ಥಿತಿಯಲ್ಲಿದೆ. ಮಧ್ಯದಲ್ಲಿ ಅವಳ ನೋಟ ವಿಕ್ರಮನ ಮುಖದ ಕಡೆ ಹೋದಾಗ ಅವನ ತೀಕ್ಷ್ಣವಾದ ನೋಟ ಕಂಡು ಅವಳ ತಲೆ ತಗ್ಸಿ ಕೂತ್ಲು.
ಒಂದೊಂದು ವಿದ್ಯಾರ್ಥಿನಿಯು ತಮ್ಮ ಮನಸ್ಸಿನಲ್ಲಿರೋ ಆಲೋಚನೆಗಳನ್ನ ಮತ್ತು ಸಂಶಯಗಳನ್ನ ಎಲ್ಲರೊಂದಿಗೆ ಹಂಚ್ಕೊಂಡ್ರು. ಈಗ ನನಗೊಂದು ವಿಷಯ ನಿಮ್ಮೊಂದಿಗೆ ಹಂಚ್ಕೊಳ್ಬೇಕಿದೆ. ಎಲ್ಲರ ಕಣ್ಣುಗಳು ಆ ಧ್ವನಿ ಕಡೆ ಹೋದ್ವು. ಅದು ಮತ್ಯಾರೂ ಅಲ್ಲ, ನಮ್ಮ ಶ್ರುತಿ ಧ್ವನಿಯಾಗಿತ್ತು. ಆಹಾ ತುಂಟಿ, ನೀನಾ? ನಿನಗೇನು ಹೇಳೋದಿದೆ ಅಂತ ತಮಾಷೆಯಾಗಿ ಸರಳಾ ಮೇಡಮ್ ಕೇಳಿದ್ರು. ಶ್ರುತಿ ಎದ್ದು ಆ ಸ್ಟೇಜಿನ ಮಧ್ಯಭಾಗದಲ್ಲಿ ಹೋಗಿ ನಿಂತು ಎಲ್ರಿಗೂ ಶುಭ ಕೋರಿದ್ಲು. ಹಾಯ್ ಎಲ್ರಿಗೂ, ನಾನಿಂದು ಇಲ್ಲಿ ಹೇಳೋದು ಕೊಟ್ಟಿರೋದು ನಾನು ಓದಿದ ಒಂದು ಕಥೆಯ ಕೆಲವು ವಿಷಯಗಳು. ಲೇ ತುಂಟಿ, ನೀನು ಕಥೆಯೆಲ್ಲ ಓದ್ತೀಯಾ? ನಿನ್ನನ್ನು ಇದುವರೆಗೆ ಆ ಲೈಬ್ರರಿ ಹತ್ರ ನೋಡಿಲ್ವಲ್ಲ? ಓಹೋ ನನ್ನ ಸರಳ ಮೇಡಮ್, ಪುಸ್ತಕ ಓದಬೇಕಾದ್ರೆ ಲೈಬ್ರರಿಗೆ ಹೋಗಬೇಕು ಅಂತ ನಿಮ್ಗೆ ಯಾರು ಹೇಳಿದ್ದು? ಬೇರೆ ಕಡೆಯಲ್ಲೂ ಕೂಡ ಓದಬಹುದು. ನಾನು ಹೇಳೋದನ್ನು ಕೇಳಿ ಅದ್ರ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು ಅಂತ ಹೇಳಬೇಕು, ಸರಿನಾ? ಓಕೆ ಅಂತ ಎಲ್ಲರೂ ಒಟ್ಟಾಗಿ ಹೇಳಿದ್ರು. ಒಬ್ಬ ಶ್ರೀಮಂತ ಉದ್ಯಮಿಯ ಇಬ್ಬರು ಮಕ್ಕಳು, ದೊಡ್ಡವನು ಮಗ ಮತ್ತು ಸಣ್ಣವಳು ಮಗಳು. ಬಹಳ ಹರಕೆ ಹೊತ್ತು ಸಿಕ್ಕಿದ ಮಗಳಾದ್ರಿಂದ ಅವಳು ಆ ಮನೆಯ ರಾಜಕುಮಾರಿಯಾಗಿದ್ಲು. ತಂದೆ ಮುದ್ದಿನ ಮಗಳು. ರಾಶಿ ರಾಶಿ ಚಿನ್ನ ಮತ್ತು ಹಣದ ಮೇಲೆ ಆ ಹುಡುಗಿಗೆ ಯಾವುದೇ ಆಸೆ ಇರಲಿಲ್ಲ. ಅವಳು ಯಾವಾಗಲೂ ಆಟ ಆಡ್ತಾ, ನಗ್ತಾ, ತಮಾಷೆ ಮಾಡ್ತಾ ಒಬ್ಬ ಸಾಮಾನ್ಯ ಹುಡುಗಿಯಂತೆ ಇರ್ತಿದ್ಲು. ಓದಿನಲ್ಲಿ ಬಹಳ ಬುದ್ಧಿವಂತಲು. ಸ್ಕೂಲ್ ಕಾಲೇಜ್ನಲ್ಲೆಲ್ಲ ಅವಳೇ ಟಾಪರ್. ಡಿಗ್ರಿ ಕೊನೆ ವರ್ಷ ಓದ್ತಿದ್ಲು ಅವಳು. ಪರೀಕ್ಷೆಗಳೆಲ್ಲ ಮುಗಿದು ಹೋಗ್ತಿವೆ. ಅರಮನೆಯಂಥ ಮನೆಯಲ್ಲಿರುವಾಗ ಯಾವುದೋ ಒಂದು ಅಗತ್ಯಕ್ಕೆ ಅವಳು ಕಾಲೇಜ್ಗೆ ಹೋಗಬೇಕಾಯಿತು. ಆದರೆ ಆ ಹೋಗುವಿಕೆ ಅವಳ ಜೀವನವನ್ನೇ ಬದಲಿಸುತ್ತೆ ಅಂತ ಅವಳಿಗೆ ತಿಳಿದಿರಲಿಲ್ಲ. ಬಸ್ ಇಳಿದು ಕಾಲೇಜ್ಗೆ ಹೋಗುವಾಗ ಇದ್ದಕ್ಕಿದ್ದಂತೆ ಅವಳನ್ನ ಯಾರೋ ಬಲವಂತವಾಗಿ ಒಂದು ಗಾಡಿಗೆ ಎಳೆದು ಹಾಕಿ ಅಪಹರಿಸಿ ಒಂದು ಮನೆ ಕರ್ಕೊಂಡು ಹೋದರು. ಅವಳು ಬಹಳ ಅತ್ಲು ಗಲಾಟೆ ಮಾಡಿದ್ಲು. ಆದರೆ ಕೇಳುವವರು ಯಾರು? ಅತ್ತು ಸುಸ್ತಾಗಿದ್ದ ಅವಳ ಮುಂದೆ ಅವನು ಬಂದು ತನ್ನ ಕೈಯಲ್ಲಿದ್ದ ಫೋನಲ್ಲಿ ಒಂದು ವಿಡಿಯೋ ಪ್ಲೇ ಮಾಡಿ ಅವಳ ಕಡೆ ತೋರಿಸ್ತಾ, ಆ ಫೋನಲ್ಲಿದ್ದ ವಿಡಿಯೋ ಕಂಡ ತಕ್ಷಣ ಅವಳು ಪೂರ್ತಿ ನಡುಗಿ ಹೋದ್ಲು. ತನ್ನ ಬೆತ್ತಲೆ ವಿಡಿಯೋ, ಹಾಸ್ಟೆಲ್ ಬಾತ್ರೂಮ್ನಲ್ಲಿ ಸ್ನಾನ ಮಾಡುವಾಗ ಯಾರೋ ಕದ್ದು ಕ್ಯಾಮರಾ ಬಳಸಿ ತೆಗೆದ ವಿಡಿಯೋ. ಆ ವಿಡಿಯೋ ಕಂಡು ಅತ್ತು ಸುಸ್ತಾಗಿದ್ದ ಅವಳತ್ರ ಅವನು ಮುಂದಿನ ಬೇಡಿಕೆಯನ್ನು ಇಟ್ಟ. ಅವಳನ್ನು ಅವನು ಮದುವೆಯಾಗಬೇಕು, ಇಲ್ಲದಿದ್ದರೆ ಅವಳ ಬೆತ್ತಲೆ ವಿಡಿಯೋವನ್ನು ಅವನು ಇಡೀ ಜಗತ್ತಿಗೆ ತೋರಿಸ್ತಾನೆ. ಅದೊಂದು ಬೆದರಿಕೆಯಾಗಿತ್ತು. ಹಾಗೆ ಆ ಬೆದರಿಕೆಗೆ ಮಣಿದು ಆ ಹುಡುಗಿ ಅವನ ಮುಂದೆ ತಲೆ ಬಾಗಬೇಕಾಯಿತು. ಅವಳ ತಂದೆಯ ಮೇಲಿರೋ ಸೇಡು ತೀರಿಸ್ಕೊಳ್ಳೋದಕ್ಕೆ ಅವನು ಹೀಗೆ ಮಾಡ್ದ. ತನ್ನ ಮಗಳ ಮಾನ ಹೋಗಬಹುದು ಎಂಬ ಭಯದಿಂದ ಆ ತಂದೆ ಎಲ್ಲವನ್ನ ನೋಡಿ ಮೌನವಾಗಿರಬೇಕಾಯಿತು. ತಕ್ಷಣ ಏನಾದರೂ ಮಾಡಿದ್ರೆ ಮಗಳ ಭವಿಷ್ಯ ಹಾಳಾಗತ್ತೆ ಅಂತ ಯೋಚಿಸಿ ಅವಳನ್ನ ಅವನ ಜೊತೆ ಬಿಟ್ಟು ಆ ತಂದೆ ಮತ್ತು ಅಣ್ಣ ಮರಳಬೇಕಾಯಿತು. ಹಾಗೆ ಆ ದೊಡ್ಡ ಮನೆಯೊಳಗೆ ಅವಳು ಸಿಕ್ಕಾಕೊಂಡ್ಳು. ನಿಜಕ್ಕೂ ಅದು ಜೈಲುವಾಸದಂತಿತ್ತು. ಪ್ರತಿದಿನ ಅವನ ಬೈಗುಳ ಮತ್ತು ಚುಚ್ಚು ಮಾತುಗಳು ಅವಳಿಗೆ ಬಹಳ ನೋವು ಕೊಡ್ತಿದ್ವು. ಆದರೆ ಕೆಲವು ಸಮಯ ಅವನು ಶಾಂತ ಸ್ವಭಾವದವನಾಗ್ತಿದ್ದ, ಕೆಲವು ಸೈಕೋಗಳಂತೆ. ಅಷ್ಟು ಹೇಳಿ ಶ್ರುತಿ ವಿಕ್ರಮನ ಮುಖವನ್ನು ಒಮ್ಮೆ ನೋಡಿದ್ಲು. ಅವನ ಕಣ್ಣುಗಳು ಕೋಪದಿಂದ ಕೆಂಪಗಾಗಿದ್ವು.
ಆಮೇಲೇನಾಯಿತು ಅಂತ ಒಬ್ಬ ವಿದ್ಯಾರ್ಥಿ ಕುತೂಹಲದಿಂದ ಕೇಳಿದ್ಲು. ಗೂಡಿನಲ್ಲಿರೋ ಹಕ್ಕಿಯ ಸ್ಥಿತಿ ಆ ಹುಡುಗಿಯದ್ದಾಗಿತ್ತು. ಅವನವಳನ್ನ ಮಾನಸಿಕವಾಗಿ ಬಹಳ ಹಿಂಸಿಸ್ತಿದ್ದ. ಆದರೆ ಕೆಲವು ಸಮಯದಲ್ಲಿ ಬಹಳ ಶಾಂತವಾಗಿ ಮತ್ತು ಕರುಣೆಯಿಂದ ಅವಳ ಹತ್ರ ಮಾತಾಡ್ತಿದ್ದ. ಅವಳಿಗೆ ಅವನ ಮೇಲೆ ಮತ್ತು ಅವನ ಕುತ್ತಿಗೆ ಕಟ್ಟಿದ ಆ ಹಗ್ಗದ ಮೇಲೆ ಅಸಹ್ಯ ಇತ್ತು. ದಿನಗಳು ಕಳೆದಂತೆ ಅವನಿಂದಲೇ ಅವಳಿಗೆ ತಿಳಿಯಿತು, ತನ್ನ ತಂದೆ ಅವನಿಗೆ ಮಾಡಿದ ಅನ್ಯಾಯದ ಫಲವಾಗಿ ತಾನು ಇಂದು ಇಲ್ಲಿ ಅನುಭವಿಸ್ತಿದ್ದೀನಿ ಅಂತ. ತನ್ನ ತಂದೆ ಅವನ ಕುಟುಂಬಕ್ಕೆ ಮೋಸ ಮಾಡಿ ಗಳಿಸಿದ್ದೇ ಇಂದು ತನಗಿರುವ ಆಸ್ತಿ ಅಂತ ನೆನಪಾದಾಗ ಅವಳಿಗೆ ತನ್ನ ತಂದೆ ಮೇಲೆ ಕೋಪ ಬಂತು. ಅಷ್ಟೇ ಅಲ್ಲದೆ ಅವನ ತಾಯಿಯ ಹತ್ರ ತನ್ನ ತಂದೆ ಬಹಳ ಕೆಟ್ಟದಾಗಿ ವರ್ತಿಸಲು ಪ್ರಯತ್ನಿಸಿದ್ರು ಅಂತ ತಿಳಿದಾಗ ಅವಳಿಗೆ ಸಹಿಸೋದಕ್ಕಾಗಲಿಲ್ಲ. ಅಲ್ಲಿವರೆಗೆ ಮನಸ್ಸಿನಲ್ಲಿದ್ದ ತಂದೆಯ ಬಿಂಬ ಒಡೆದು ಹೋಯಿತು. ಎಲ್ಲವನ್ನೂ ತಿಳಿದ ನಂತರ ಅವಳಿಗೆ ಅವನ ಮೇಲೆ ಅನುಕಂಪ ಉಂಟಾಯಿತು. ಆ ಅನುಕಂಪ ನಿಧಾನವಾಗಿ ಅವಳಿಗೂ ತಿಳಿಯದಂತೆ ಅವಳ ಮನಸ್ಸು ಅವನನ್ನು ಪ್ರೀತಿಸೋದಕ್ಕೆ ಶುರು ಮಾಡಿತು. ಕುತ್ತಿಗೆಗೆ ಅಂಟುಕೊಂಡಿರೋ ತಾಳಿಯನ್ನು ಮತ್ತು ಹಣೆಯ ಸಿಂಧೂರವನ್ನು ಪ್ರೀತಿಸೋದಕ್ಕೆ ಶುರು ಮಾಡಿದ್ಲು. ಅವನ ಜಗಳ ಮತ್ತು ಬೈಗುಳವನ್ನೆಲ್ಲ ಆನಂದಿಸೋದಕ್ಕೆ ಶುರು ಮಾಡಿದ್ಲು. ಮಧ್ಯೆ ಮಧ್ಯೆ ಅವನಿಂದ ಸಿಗೋ ಪುಟ್ಟ ಕಾಳಜಿಗಳನ್ನ ಅವಳು ಬಹಳ ಸಂತೋಷದಿಂದ ಸ್ವೀಕರಿಸಿದ್ಲು. ತನ್ನ ತಂದೆ ಕಾರಣದಿಂದ ಅವನು ಕಳ್ಕೊಂಡ ಕಾಳಜಿ ಮತ್ತು ಪ್ರೀತಿಯನ್ನು ಅವಳು ಅವನಿಗೆ ನೀಡೋದಕ್ಕೆ ಶುರು ಮಾಡಿದ್ಲು. ಅವನಿಗೆ ತಿನ್ನಿಸಲು ಮತ್ತು ಅವನ ಪ್ರತಿಯೊಂದು ಕೆಲಸವನ್ನು ಮಾಡೋದಕ್ಕೆ ಅವಳು ಉತ್ಸಾಹವನ್ನು ತೋರಿಸ್ತಾ ಇದ್ಲು. ಆದರೂ ಅವನಿಂದ ಅವಳಿಗೆ ಕೇವಲ ನಿರ್ಲಕ್ಷ್ಯ ಮಾತ್ರ ಸಿಗ್ತಿತ್ತು. ಹೊರ ಜಗತ್ತನ್ನು ನೋಡೋ ಅವಳ ಹಕ್ಕನ್ನು ಕೂಡ ಅವನು ನಿರಾಕರಿಸಿದ್ದ. ಕೇವಲ ಅವಳು ನೋಡುವ ಹೊರ ಜಗತ್ತು ಅಂದರೆ ರೂಮಿನ ಬಾಲ್ಕನಿಯಿಂದ ಕಾಣುವ ಆಕಾಶ ಮಾತ್ರ. ಆದರೂ ಅವಳು ಬೇಸರ ಮಾಡಿಕೊಳ್ಳಿಲ್ಲ. ಎಲ್ಲವನ್ನ ಅನುಭವಿಸಲು ಅವಳು ಮಾನಸಿಕವಾಗಿ ಸಿದ್ಧವಾಗಿದ್ಲು. ಎಂದಾದರೂ ಅವನು ಬದಲಾಗ್ತಾನೆ ಎಂಬ ನಿರೀಕ್ಷೆಯಲ್ಲಿ. ಒಂದು ದಿನ ಅಂದು ಅವಳ ಹುಟ್ಟಿದ ಹಬ್ಬವಾಗಿತ್ತು. ಯಾಕೋ ಅಂದು ಅವನು ಬಹಳ ಸೌಮ್ಯವಾಗಿ ಅವಳ ಹತ್ರ ವರ್ತಿಸ್ದ. ಆಫೀಸ್ಗೆ ಹೋಗೋ ಮೊದಲು ಸಂಜೆ ಅವನು ಬರೋ ಅಷ್ಟರಲ್ಲಿ ತಯಾರಾಗಿ ನಿಲ್ಲಬೇಕು ಅಂತ ಹೇಳಿ ಹೋದ. ಆ ಹುಡುಗಿಯ ಸಂತೋಷಕ್ಕೆ ಪಾರವೇ ಇಲ್ಲ. ಜಗತ್ತನ್ನೇ ಗೆದ್ದ ಭಾವ ಅವಳದ್ದಾಗಿತ್ತು. ತನ್ನ ಪ್ರಾಣ ಪ್ರಿಯನ ಜೊತೆ ಹೊರಗೋಗೋ ಉತ್ಸಾಹದಲ್ಲಿದ್ಲು ಅವಳು. ಅವನ ಜೊತೆ ಹೋಗಲು ಕಾಯುತ್ತಾ ಕೂತಿದ್ಲು. ರಾತ್ರಿ ಹತ್ತು ಗಂಟೆಯಾದರೂ ಅವನು ಬರಲಿಲ್ಲ. ಅವನಿಗ ಕಾಯ್ತಾ ಆ ಪಾಪ ಹುಡುಗಿ ಯಾವುದೋ ಕ್ಷಣದಲ್ಲಿ ನಿದ್ದೆಗೆ ಜಾರಿದ್ಲು. ಕಿವಿಯೇ ಕಿತ್ತು ಹೋಗುವಂಥ ಶಬ್ದದೊಂದಿಗೆ ಬಾಗಿಲು ದೂಡಿ ಒಳಗೆ ಬರುವವಳನ್ನು ಕಂಡು ಅವಳು ಸೋಫಾದಿಂದ ಎದ್ದು ನಿಂತಳು. ಅವನ ಹತ್ರ ಬಂದಂತೆಲ್ಲ ಕುಡಿತದ ಕೆಟ್ಟ ವಾಸನೆ ಅವಳು ಮೂಗಿಗೆ ಬಡೀತು. ಸೊಂಟದ ಬೆಲ್ಟ್ ತೆಗೆದು ಅವಳನ್ನ ಸಿಕ್ಕಾಪಟ್ಟೆ ಹೊಡೆಯುವಾಗಲೂ ಒಂದು ಮಾತು ಆಡದೆ ಕಣ್ಣೀರಿನೊಂದಿಗೆ ಎಲ್ಲವನ್ನ ಸ್ವೀಕರಿಸಿದ್ಲು. ಅಷ್ಟೊಂದು ನೋವು ಕೊಟ್ಟಿದ್ದು ಸಾಲದಂತ ಅವಳನ್ನ ಹೊಡೆಯೋ ವಿಡಿಯೋ ತೆಗೆದು ಅವಳ ತಂದೆ ಕಳಿಸ್ದ. ಬೆಳಿಗ್ಗೆ ಆಗುವಷ್ಟರಲ್ಲಿ ಪ್ರಜ್ಞೆ ಬಂದ ಅವನು ಓಡಿ ಕೆಳಗೆ ಬರೋ ಅಷ್ಟರಲ್ಲಿ ಅವಳ ತಂದೆ ಅಲ್ಲಿಗೆ ಬಂದಿದ್ರು. ಇನ್ನು ಏನಾದರೂ ಆಗಲಿ ತನ್ನ ಮಗಳನ್ನು ಆ ರಾಕ್ಷಸನಿಗೆ ಆಟ ಆಡೋದಕ್ಕೆ ಬಿಡೋದಿಲ್ಲ ಅಂತ ಆ ತಂದೆ ಅಲ್ಲಿಯೇ ನಿರ್ಧಾರವನ್ನು ಮಾಡಿದ್ರು. ಅವಳ ಬೆತ್ತಲೆ ವಿಡಿಯೋ ಜಗತ್ತಿಗೆ ತೋರಿಸಿದ್ರು ಪರವಾಗಿಲ್ಲ, ಇನ್ನೂ ತನ್ನ ಮಗಳನ್ನು ನೋಯಿಸೋದಕ್ಕೆ ಬಿಡೋದಿಲ್ಲ ಅಂತ ಹೇಳ್ತಾ ಆ ತಂದೆ ಅವಳನ್ನು ಅಲ್ಲಿಂದ ಕರ್ಕೊಂಡು ಹೋದರು.
ತನ್ನ ಮನೆಗೆ ಬಂದಾಗಲೂ ಪಾಪದ ಹುಡುಗಿ ಯೋಚಿಸಿದ್ದು ಅವನ ಬಗ್ಗೆ ಮಾತ್ರವಾಗಿತ್ತು. ಅಷ್ಟರ ಮಟ್ಟಿಗೆ ಅವಳ ಹೃದಯದಲ್ಲಿ ಅವನು ಬೇರೂರಿದ್ದ, ಎಂದಿಗೂ ಕಿತ್ತೆಸೆಯಲು ಆಗದಂತೆ. ಮತ್ತೆ ದಿನಗಳು ಕಳೆದು ಹೋದವು. ನಗ್ನಗ್ತಿದ್ದ ಮಗಳು ಒಬ್ಬ ಖಿನ್ನತೆ ರೋಗಿಯಂತೆ ರೂಮ್ನಲ್ಲಿ ಕೂತಿರೋದನ್ನು ಕಂಡು ಆ ತಂದೆ ತಾಯಿಯ ಎದೆ ಒಡೀತು. ಅವರಿಗೆ ಅದನ್ನು ನೋಡೋ ಶಕ್ತಿ ಇರಲಿಲ್ಲ. ಅವಳ ದೊಡ್ಡ ಆಸೆ ಅಂದರೆ ಹೊರಗೆ ಹೋಗಿ ಎಮ್ ಎ ಮಾಡೋದು. ಕಾಲೇಜ್ ಟಾಪರ್ ಆಗಿದ್ದರೆ ಅವಳಿಗೆ ಎಲ್ಲಿಯೂ ಸೀಟ್ ಸಿಗಲು ಕಷ್ಟ ಆಗಲಿಲ್ಲ. ಹಾಗೆ ಎಲ್ಲರ ಒತ್ತಾಯಕ್ಕೆ ಮಣಿದು ಅವಳು ಓದೋದಕ್ಕೆ ಹೋಗೋದಕ್ಕೆ ನಿರ್ಧರಿಸಿದ್ಲು. ಮೊದಲಿಗೆ ಬಹಳ ಬೇಸರದಲ್ಲಿದ್ದ ಅವಳು ನಂತರ ಸ್ವಲ್ಪ ಬದಲಾದ್ಲು. ಆದರೂ ಒಳಗಿನಿಂದ ಈಗಲೂ ಅವನ ಬಗ್ಗೆ ಮಾತ್ರ ಯೋಚಿಸ್ತಿದ್ಲು. ದಿನಗಳು ಮತ್ತು ತಿಂಗಳುಗಳು ಮತ್ತೆ ಕಳೆದು ಹೋದವು. ಮಾಸ್ಟರ್ ಡಿಗ್ರಿ ಎರಡನೇ ವರ್ಷಕ್ಕೆ ಬಂದ್ಲು. ಇದರ ನಡುವೆ ಒಂದು ಭಾವನಾತ್ಮಕ ಬೆದರಿಕೆ ಹಾಕಿ ಅವಳ ತಂದೆ ಅವಳಿಂದ ವಿಚ್ಛೇದನ ಪತ್ರಕ್ಕೆ ಸಹಿ ಮಾಡಿಸಿದ್ರು. ಹೃದಯ ಕಿತ್ತು ಹೋಗೋ ನೋವಿನೊಂದಿಗೆ ಅವಳು ಅದನ್ನು ಮಾಡಿದ್ಲು. ಆ ಬೇಸರದಲ್ಲಿದ್ದಾಗಲೇ ಮತ್ತೆ ಅವಳ ಕಾಲೇಜಿಗೆ ಒಬ್ಬ ಶಿಕ್ಷಕನಾಗಿ ಅವನು ಬರ್ತಾನೆ. ಅವನು ಒಬ್ಬ ಉದ್ಯಮಿ ಅಂತ ಹೇಳಿದೆಯಲ್ಲ, ಮತ್ತೀಗ ಹೇಗೆ ಶಿಕ್ಷಕ ಅಂತ ಒಬ್ಬ ವಿದ್ಯಾರ್ಥಿ ಕೇಳ್ದ. ಯಾಕೆ ಉದ್ಯಮಿಯಾಗಿರುವವ ಒಬ್ಬ ಶಿಕ್ಷಕ ಆಗಬಾರ್ದೆ? ನಮ್ಮ ವಿಕ್ರಮ್ ಸರ್ ಜಗತ್ತಿಗೆ ಗೊತ್ತಿರೋ ಒಬ್ಬ ಉದ್ಯಮಿ ಅಲ್ವೇ? ಜೊತೆಗೆ ಅವರು ಒಬ್ಬ ಶಿಕ್ಷಕರು ಕೂಡ ಹೌದಲ್ವೇ? ಹಾಗೆ ಅವನು ಕೂಡ. ಅದನ್ನು ಕೇಳಿದ ಕೂಡಲೇ ವಿಕ್ರಮ್ ಶ್ರುತಿಯನ್ನು ಒಮ್ಮೆ ತೀಕ್ಷ್ಣವಾಗಿ ನೋಡ್ದ. ಶ್ರುತಿಯಾದರೆ ಇದನ್ನೆಲ್ಲ ಲೆಕ್ಕಕ್ಕೆ ಇಡದಂತೆ ವಿಕ್ರಮ್ನನ್ನು ನೋಡಿ ಅಸಡ್ಡೆ ತೋರಿದ್ಲು. ದೀಕ್ಷಾಳಾದರೆ ಇದೆಲ್ಲವನ್ನ ಕೇಳಿ ಸಂಕಟದಿಂದ ತಲೆ ತಗ್ಗಿಸಿ ಕೂತಿದ್ದಾಳೆ. ಕಣ್ಣಿನಿಂದ ಹೊರಗೆ ಸುರಿಯಲು ಹವಣಿಸ್ತಿದ್ದ ಕಣ್ಣೀರಿನ ಹನಿಗಳನ್ನು ಎಚ್ಚರಿಕೆಯಿಂದ ಅಡಗಿಸಿ ಹಿಡಿದಿದ್ದಾಳವಳು. ಅವರು ಮತ್ತೆ ಭೇಟಿಯಾದ ನಂತರ ಏನಾಯಿತು ಶ್ರುತಿ? ಏನು ನಡಿಬೇಕು? ಎರಡು ವರ್ಷಗಳ ನಂತರ ತನ್ನ ಪ್ರಾಣ ಪ್ರಿಯನನ್ನು ಕಂಡಾಗ ಅವಳ ಮನಸ್ಸು ಸಂತೋಷದಿಂದ ಕುಣಿದಾಡಿದ್ರೆ ಅವನಾದರೂ ಅವಳನ್ನ ಎಲ್ಲೋ ದಾರಿಯಲ್ಲಿ ಕಂಡ ಪರಿಚಯ ಕೂಡ ತೋರಿಸ್ದೆ ನಿರ್ಲಕ್ಷ್ಯ ಮಾಡ್ತಿದ್ದಾನೆ. ಅವಕಾಶ ಸಿಕ್ಕಾಗಲೆಲ್ಲ ಅವಳನ್ನ ಮತ್ತೆ ಮತ್ತೆ ಏನಾದರೂ ಹೇಳಿ ಮಾನಸಿಕವಾಗಿ ನೋಯಿಸ್ತಾ ಇದ್ದಾನೆ. ಇದುವರೆಗೆ ಕೇಳಿ ನಿಮಗೆಲ್ಲ ಏನನ್ನಿಸ್ತು? ಅವನಿಗೆ ವಿಚ್ಛೇದನ ನೀಡಿ ಬೇರೆ ಒಳ್ಳೆಯ ಹುಡುಗನನ್ನು ಮದುವೆಯಾಗಲು ಹೇಳು ಆ ಮಗುವಿಗೆ ಅಷ್ಟೇ. ಅವನಂತೆ ಕರುಣೆಯೇ ಇಲ್ಲದವನ ಜೊತೆ ಆ ಪಾಪದ ಹುಡುಗಿ ಬದುಕದಿರೋದೇ ಒಳ್ಳೆಯದು. ಅವನಿಗೆ ಸರಿಯಾದ ಶಿಕ್ಷೆ ಸಿಗದಿದ್ರೆ ಕೊರತೆ ಇದು. ಒಬ್ಬ ಪಾಪ ಹುಡುಗಿನ ಅಷ್ಟೊಂದು ನೋಯಿಸಿದ್ದು ಸಾಲದಂತ ಈಗಲೂ ಅವಳನ್ನು ನೋಯಿಸ್ತಿದ್ದಾನ. ಅವನಿಗಿಂತ ಒಳ್ಳೆಯವನು ಆ ಹುಡುಗಿ ಜೀವನಕ್ಕೆ ಬರಬೇಕು ಮತ್ತವಳು ಸಂತೋಷವಾಗಿರೋದನ್ನು ಅವನು ನೋಡಬೇಕು. ಆ ಹುಡುಗಿಯ ಪ್ರೀತಿಗೆ ಅವನು ಅರ್ಹನಲ್ಲ, ಯಾಕಂದರೆ ಅವನಂತೆ ಮನಸ್ಸಾಕ್ಷಿ ಇಲ್ಲದವನು ಅದಕ್ಕರ್ಹನಲ್ಲ. ಒಬ್ಬೊಬ್ಬರು ತಮಗೆ ಅನಿಸಿದ ಅಭಿಪ್ರಾಯಗಳನ್ನು ತಿಳಿಸಿದ್ರು. ಶ್ರುತಿ ಒಂದು ವಿಜಯೀ ಭಾವದಿಂದ ವಿಕ್ರಮ್ನನ್ನು ಒಮ್ಮೆ ನೋಡಿದ್ಲು. ಅವನಿಗಷ್ಟಾದರೂ ವಿಶೇಷವಾದ ಬದಲಾವಣೆ ಏನೂ ಇರಲಿಲ್ಲ. ವಿಕ್ರಮ್ ಸರ್, ನಿಮಗೆ ಇದರ ಬಗ್ಗೆ ಏನು ಹೇಳೋದಿದೆ? ಶ್ರುತಿ ಪ್ರಶ್ನೆ ಕೇಳಿದಾಗ ಅಲ್ಲಿವರೆಗೆ ತಲೆ ತಗ್ಸಿ ನಿಂತಿದ್ದ ದೀಕ್ಷಾ ತಲೆ ಎತ್ತಿ ಮೆಲ್ಲನೆ ವಿಕ್ರಮನ ಮುಖವನ್ನು ನೋಡಿದ್ಲು. ವಿಕ್ರಮ್ ಏನು ಉತ್ತರ ಕೊಡಬಹುದು ಅಂತ ಅವಳು ಕುತೂಹಲದಿಂದ ಕಾಯ್ತಾ ಇದ್ಲು. ವಿಕ್ರಮ್ ದೀಕ್ಷಾಳ ಮುಖವನ್ನು ಅಸಡ್ಡೆಯಿಂದ ಒಮ್ಮೆ ನೋಡ್ದ. ನಂತರ ಶ್ರುತಿ ಮುಖ ನೋಡಿ ಹೇಳ್ದ, ನನಗೆ ಇಂಥ ಹಳೇ ಕಾಲದ ಕತೆಗಳಿಗೆ ಉತ್ತರ ಹೇಳೋದಕ್ಕೆ ಆಸಕ್ತಿ ಇಲ್ಲ ಮಿಸ್ ಶ್ರುತಿ. ವಿಕ್ರಮ್ ಹೇಳಿ ಮುಗಿಸ್ತಿದ್ದಂತೆ ಸರಳಾ ಟೀಚರ್ ಮೇಲೆದ್ದು ನಿಂತರು. ಮಿಸ್ಟರ್ ವಿಕ್ರಮ್ನಾಥ್, ಸರಳಾ ಟೀಚರ್ಗೆ ದೆವ್ವ ಹಿಡ್ದಿದೆ ಅನಿಸುತ್ತೆ, ಇಂದು ಇಲ್ಲಿ ಏನೋ ನಡೀತಿದೆ ಅಂತ ಹಿಂದಿನಿಂದ ಮಕ್ಕಳು ಪಿಸುಗುಟ್ಟಿದ್ರು. ಕತೆ ಮುಂದುವರಿಯುತ್ತೆ. ಹೆಚ್ಚಿನ ವಿಡಿಯೋಗಾಗಿ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ ಮತ್ತು ವಿಡಿಯೋವನ್ನು ಮುಂಚಿತವಾಗಿ ನೋಡಲು ಮೆಂಬರ್ಶಿಪ್ ತಗೊಳ್ಳಿ.